ಸರ್ ಏನು ಸರ್ ಇದು?
ಸರ್, ಈಗ ನೀವೆಲ್ಲ ನೈಸರ್ಗಿಕವಾಗಿ ಬೆಳಿತೀರಾ. ನೀವು ಒಂದು ಸಗಣಿ ಗೊಬ್ಬರ ಯೂಸ್ ಮಾಡ್ಬೋದು, ಇಲ್ಲ ಎರೆಹುಳ ಗೊಬ್ಬರ ಯೂಸ್ ಮಾಡ್ಬೋದು. ಅದು ಸಹಜವಾಗಿ ಎಲ್ಲ ಕಡೆ ಸಿಗೋದಿಲ್ಲ. ಬಟ್ ಸುಮಾರು ಜನ ರೈತರು ಇದನ್ನು ಮಾಡಿರ್ತಾರೆ. ಒಂದು ವರ್ಮಿ ಕಂಪೋಸ್ಟ್ ಮಾಡಿಬಿಟ್ಟು ಒಂದು ಬೆಡ್ ಹಾಕಿ ಅವರೆಲ್ಲ ಮಾಡಿರ್ತಾರೆ.
ಹೌದು
ಅವ್ರ ಹತ್ರ ಇದೆ ಅಂತ ನಿಮಗೆ ಗೊತ್ತಿರಲ್ಲ, ಅಥವಾ ನಿಮಗೆ ಬೇಕು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಈ ನಿಮ್ಮ ಒಂದು ಬೈಯರ್ ಆ್ಯಂಡ್ ಸೆಲ್ಲರ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥದ್ದು.
ಸರ್,
ಸೊ ರೈತರಿಂದ ರೈತರಿಗಾಗಿ ಮಾಡಿರುವಂಥ ಅಪ್ಲಿಕೇಶನ್, ನೇರ ಮಾರಾಟ, ಎಲ್ಲಿ ಯಾವುದೇ ಒಂದು ಮಧ್ಯವರ್ತಿಕೆ ಇಲ್ಲ ಇದರಲ್ಲಿ. ಸೊ ಇದು ಕಂಪ್ಲೀಟ್ಲಿ ಒಂದು ಫ್ರೀ ಅಪ್ಲಿಕೇಶನ್ ಇರುತ್ತೆ. ಸೊ ರೈತರಿಗೆ ಇದರಲ್ಲಿ ಅರ್ಥ ಆಗಲಿ ಅಂಥೇಳಿ ಇಂಗ್ಲೀಷು ಮತ್ತು ಕನ್ನಡ ಎರಡರಲ್ಲೂ ಅಪ್ಲಿಕೇಶನ್ನ ಅದು ಮಾಡಿದ್ದೀವಿ. ಈಗ ನಿಮಗೆ ತೋರಿಸ್ಬೇಕು ಅಂತಂದರೆ, ಈಗ ನೀವು ಎರೆಹುಳ ಗೊಬ್ಬರ ಬೇಕು ನಿಮಗೆ ಅಂತಂದರೆ, ಇದರಲ್ಲಿ ನಮ್ಮ ಅಪ್ಲಿಕೇಶನಲ್ಲಿ ಇದರಲ್ಲಿ ನೀವು ಇದನ್ನು ಹುಡುಕ್ಬೋದು ಸರ್. ಈಗ ಇದರಲ್ಲಿ ವರ್ಮಿ ಕಂಪೋಸ್ಟ್ ಅಂತ ಹುಡುಕಿ, ಇಲ್ಲ ಎರೆಹುಳ ಅಂತ ಹುಡುಕಿ ಬೇಕಾದರೆ ಎರೆಹುಳುಗಳು ಸಿಗ್ತವೆ ನೋಡಿ.
ವರ್ಮಿ ಕಾಂಪೋಸ್ಟ್. ಓಕೆ ಓಕೆ
ಇಷ್ಟೊಂದು ಜನ ಮಾಡ್ತಾ ಇದ್ದಾರೆ. ಇದರಲ್ಲಿ ಇವರಿಗೆ ಈಗ ಐವತ್ತು ಕೆ ಜಿ ಮಾರ್ತಾ ಇದ್ದಾರೆ, ಐದುನೂರು ರೂಪಾಯಿ ಪ್ರತಿ ಕೆ ಜಿ ಅಂತ ಹಾಕಿದ್ದಾರೆ. ನಿಮಗೆ ಇದು ಬೇಕಾಯಿತು ಅಂದರೆ ಅದರಲ್ಲಿ ತೋರಿಸುತ್ತೆ ಎಲ್ಲಿ ಅವರು ಇವರು ಅಂತ ಹೇಳಿ ಕೂಡ.
ಹಾಂ, ಡೀಟೇಲ್
ಇವ್ ಅವ್ರ ಡೀಟೇಲ್ಸ್ ಎಲ್ಲ ಬರೆದಿರ್ತಾರೆ. ಅದರ ಥರ ಇದರಲ್ಲಿ ಅವ್ರು ಎಲ್ಲಿ ಊರು, ಯಾವ ಲೊಕೇಶನ್ನು ಅಂತ ಇರುತ್ತೆ. ನಿಮಗೆ ಬೇ ನೇರವಾಗಿ ಅವ್ರನ್ನ ಸಂಪರ್ಕ ಮಾಡಬೇಕಾ, ಇಲ್ಲಿ ಒಂದು ಕಾಲ್ ಬಟನ್ ಇರುತ್ತೆ.
ಕಾಂಟ್ಯಾಕ್ಟ್ ಮಾಡಿ ಅವ್ರು ಕಾಲ್ ಮಾಡಿದ್ರೆ
ಇದು ಇದನ್ನು ಒತ್ತಿದ್ರೆ ಸಾಕು, ಸೊ ಕಾಲ್ ಡೈರೆಕ್ಟಾಗಿ ಅವರಿಗೆ ಕನೆಕ್ಟ್ ಆಗುತ್ತೆ. ಸೊ ಹೀಗೆ ಏನು ಅಂದರೆ ಒಂದು ರೈತರಿಂದ ರೈತರಿಗಾಗಿ, ಒಂದು ರೈತರು ಬೈಯರ್ ಇರ್ಬೋದು, ರೈತರೇ ಸೆಲ್ಲರು ಕೂಡ ಇರ್ಬೋದು, ಅಥವಾ ವ್ಯಾಪಾರಿಗಳೇ ಇರ್ಬೋದು. ಸೊ ನೀವು ಬೆಳೆದಿರ್ತಕ್ಕಂಥ ಮೇನ್ ಬೆಳೆಯಿಂದ ಹಿಡಿದ್ಬಿಟ್ಟು ಸೆಕೆಂಡ್ರಿ ಪ್ರಾಡಕ್ಟ್ಸು ಇರ್ಬೋದು, ಸಸಿಗಳಿರ್ಬೋದು, ಗೊಬ್ಬರ ಇರ್ಬೋದು, ಏನೇ ಒಂದು ಇರ್ಬೋದು, ಅದನ್ನೆಲ್ಲ ನೀವು ಇದರಲ್ಲಿ ಮಾರಾಟಕ್ಕೆ ಹಾಕ್ಬೋದು. ಅದೇ ರೀತಿ ಈಗ ಎಷ್ಟೊಂದು ಜನರಿಗೆ ಶುಗರ್ ಕೇನ್ ಹಾರ್ವೆಸ್ಟರ್ ಇರುತ್ತೆ, ರೈಸ್ ಹಾರ್ವೆಸ್ಟರ್, ಪ್ಯಾಡಿ ಹಾರ್ವೆಸ್ಟರ್ಸ್ ಇರುತ್ತೆ ಅವರು, ಅಥವಾ ನೀವು ಟ್ರ್ಯಾಕ್ಟ್ರು, ಕಲ್ಟಿವೇಟ್ರು, ಈ ಥರ ಎಲ್ಲ ಮಷಿನರೀಸ್ ಇರುತ್ತೆ.
ಮಷಿನರೀಸ್
ಅದು ನಿಮ್ಮೂರಲ್ಲಿ ನೀವು ನಡೆಸ್ತಾ ಇರ್ತೀರಾ ಅಲ್ವಾ? ಬಟ್ ಪಕ್ಕದ ಊರವ್ರಿಗೆ ಬೇಕು ಅಂದರೆ ಅವ್ರು ನಿಮಗೆ ಹೇಗೆ ತಲುಪಿಸ್ತಾರೆ, ರೀಚ್ ಔಟ್ ಮಾಡ್ತಾರೆ?
ಯಾವ ರೀತಿ
ಇಲ್ಲ. ಅದಕ್ಕೆ ಏನು ಮಾಡ್ತೀವಿ, ಇದರಲ್ಲಿ ನಿಮ್ಮ ಮಷಿನರಿ ಕೂಡ ನೀವು ರೆಂಟಲ್ಲಿಗೆ ಹಾಕ್ಬೋದು. ಅಂದರೆ ಅದು ರೈಸ್ ಹಾರ್ವೆಸ್ಟರ್ ಇರಲಿ, ರೋಟ್ರಿ ಇರಲಿ, ಸ್ಲ್ಯಾಶರ್ ಇರಲಿ, ಏನೇ ಒಂದು ಇರಲಿ, ನಂದು ಈ ಥರ ಇದೆ, ಗಂಟೆಗೆ ಇಷ್ಟು ಅಥವಾ ಎಕರೆಗೆ ಇಷ್ಟು ಅಂತ ನೀವು ಬೆಲೆ ಹಾಕಿರ್ತೀರ. ಅವರಿಗೆ ಬೇಕಾದ್ರಲ್ಲಿ ಅವ್ರು ನಿಮಗೆ ನೇರವಾಗಿ ಸಂಪರ್ಕ ಮಾಡ್ತಾರೆ. ನಿಮ್ಮ ಅವರ ಒಂದು ಮ ವಹಿವಾಟ ಅಲ್ಲಿಂದ ಶುರು ಆಗುತ್ತೆ. ಇಲ್ಲ ಅಂದರೆ ನಮಗೆ ಬೇಕು ಅಂತ ಹೇಳಿದಾಗ ಅವ್ರು ಬಂದಾಗ ಆ ಒಂದು ಮಷಿನರಿ ನಿಮ್ಮ ಊರಿಗೆ ಬಂದಾಗಲೇ ನೀವು ಇದನ್ನು ಮಾಡೋದು.
ಹೌದಾ? ಇಲ್ಲ ಅಂದರೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಇಲ್ಲ, ಆಗಲ್ಲ.
ಅದೇ ರೀತಿ ಒಂದು ಡ್ರೋನ್ ಸರ್ವಿಸಸ್ ಬೇಕು ನಿಮಗೆ.
ಹ್ಞೂ.
ನಿಮ್ಮ ಹೊಲಕ್ಕೆ ಒಂದು ಡ್ರೋನ್ ಹೊಡಿಸ್ಬೇಕು ಅಲ್ಲ, ಸ್ಪ್ರೇ ಹೊಡೆಯಿಸ್ಲಿಕ್ಕೆ.
ಸ್ಪ್ರೇ ಮಾಡೋಕ್ಕೆ. ಹ್ಞೂ.
ಸೊ ಅದನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡ್ತೀರಾ? ಡ್ರೋನ್ ಕಂಪ್ನಿಯವ್ರು ಎಲ್ಲ ಕಡೆನೂ ಇರೋದಿಲ್ಲ ಅಲ್ವಾ? ನಿಮ್ಮ ಊರಿಗೆ ಒಂದು ಡ್ರೋನ್ ಯಾರಾದರೂ ಸ್ಪ್ರೇ ತರಿಸಿದಾಗ ಆವಾಗ ಏ ನಂದು ಒಂದು ಇಷ್ಟಿದೆ ಹೊಡೆದು ಕೊಡಿ ಮಾಡ್ಕೊಂಡು ಹೋಗ್ತಾರೆ, ಮಾಡ್ತಾರೆ.
ಅದೇ ತಾನೇ ಮಾಡೋದು ಸರ್, ಒಬ್ಬರು ಕರ್ಸೋದಾಗಲೇ ಮಾಡೋದು ಎಲ್ಲ.
ಅದೇ ನೀವು ಒಬ್ಬರೇ ರೈತರು ಇದರಲ್ಲಿ ಹುಡುಕಿದಾಗ ನಿಮಗೆ ಡ್ರೋನ್ ಸ್ಪ್ರೇ ಮಾಡೋರು ಕೂಡ ಸಿಗ್ತಾರೆ. ಸೊ ನಿಮಗೆಲ್ಲ ಒಂದು ಸೋಲಾರ್ ಇನ್ಸ್ಟಾಲೇಷನ್ ಮಾಡೋರಾಗಲಿ, ಈ ಥರ ಸರ್ವಿಸಸ್ಸು ಎಲ್ಲ ಒಂದು ಅಪ್ಲಿಕೇಶನ್ನಲ್ಲೇ ಬರುತ್ತೆ.
ಟೋಟಲಿ ಎಲ್ಲ ಒಂದು ಶೆಲ್ಟರ್ ಒಳಗೆ ಬರ್ತದೆ.
ಸೊ ಈಗ ನೀವು ಒಂದು ರೈತರಾಗಿ ಬೆಳೆ ಶುರು ಮಾಡುವಾಗ ಬೇಕಾಗುವಂಥ ವಸ್ತುವಿಂದ ಹಿಡಿದು ಬೀಜ, ಗೊಬ್ಬರ, ಅದನ್ನು ಕೂಡ ಇನ್ಪುಟ್ಸು ನೀವು ಇಲ್ಲಿ ಖರೀದಿ ಮಾಡ್ಬೋದು. ನಿಮ್ಮ ನೇರವಾಗಿ ನಿಮ್ಮ ಡೋರ್ ಡೆಲಿವರಿ ಆಗತ್ತೆ ಅದರಲ್ಲಿ. ಅಲ್ಲಿಂದ ಮುಂದೆ ನೀವು ಇದರೊಳಗೆ ಒಂದು ಡೈರಿ ಆಪ್ಷನ್ನು ಇರುತ್ತೆ ಸರ್. ಅಂದರೆ ನಿಮ್ಮ ಒಂದು ಪಾಸ್ಬುಕ್ ಥರ ನೀವು ಒಂದು ಬೆಳೆ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ರೈಟ್ ಮೊದಲು ಬೀಜ ಬಿತ್ತೋದ್ರಿಂದ ಹಿಡಿದು ಕೊನೆಯಾಗಿ ನೀವು ಸೇಲ್ ಮಾಡೋವರೆಗೂ ಎಲ್ಲೆಲ್ಲಿ ಖರ್ಚು ಮಾಡಿದ್ರಿ, ಹೇಗೆ ಖರ್ಚು ಮಾಡಿದ್ರಿ, ಎಷ್ಟು ಖರ್ಚು ಮಾಡಿದ್ರಿ, ಇದನ್ನೆಲ್ಲ ಒಂದು ಪಾಸ್ಬುಕ್ ಥರನೂ ಮೇಂಟೈನ್ ಮಾಡ್ಕೋಬೋದು. ಅಂದರೆ ನಿಮಗೆ ಒಬ್ಬ ರೈತ ಒಂದು ಬೆಳೆ ಒಂದು ಬೆಳೆಗೆ ಎಷ್ಟು ಖರ್ಚು ಮಾಡ್ದ, ಅದರಿಂದ ಎಷ್ಟು ಆದಾಯ ಬಂತು ಅನ್ನೋದು ಕೂಡ ಇದರಲ್ಲಿ ಒಂದು ಕಂಡುಬರುತ್ತೆ. ಸೊ ಹಾಗಾಗಿ ಇದರಲ್ಲಿ ಒಂದು ನಿಮ್ಮ ಬೆಳೆಗಳಾಯಿತು, ಒಂದು ವರ್ಮಿ ಕಂಪೋಸ್ಟ್ ಥರ ಪ್ರಾಡಕ್ಟ್ಸ್ ಆಯಿತು, ಹಸುಗಳು, ನಿಮ್ಮ ಪ್ರಾಣಿ ಕುರಿ ಕೋಳಿ ಏನಾದರೂ ಇರಲಿ, ಅದನ್ನು ಕೂಡ ಒಂದು ಫೋಟೋ ತೆಗೆದು ಅಥವಾ ವಿಡಿಯೋ ತೆಗೆದು ಇದರಲ್ಲಿ ನಂದು ಒಂದು ಹಸು ಇದೆ, ನಂದೊಂದು ಅರವತ್ತು ಸಾವಿರ, ಅದು ಹಸು ತಳಿನೂ ಬರಿಬೋದು ನೀವು ಅದರಲ್ಲಿ.
ಹೌದೌದು. ಹೌದು ಹೌದು, ತಳಿನೇ ಕಳಿಸ್ಬೇಕನ್ ಬಿಡಿ.
ಹೌದು, ತಳಿ ಬರೆದ್ಬಿಟ್ಟು ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ.
ನಮ್ಮ ಟೀಮ್ನವ್ರು ಸರ್ ಈಗ ನಾವು.
ಇಲ್ಲ ಸರ್, ನಮ್ಮದು ಸರ್ ಇದು ಖಾಸಗಿ ಸರ್.
ಸ್ವಾಹಿತ್ಯನ ಇಲ್ಲ ಖಾಸಗಿ?
ಅದು ಇದು ಅಪ್ಲಿಕೇಶನ್ ಬಂದು ಕಂಪ್ಲೀಟ್ಲಿ ಉಚಿತವಾಗಿರ್ತದೆ. ಯಾವುದೇ ರೈತರಿಗೂ ಏನೂ ರಿಜಿಸ್ಟ್ರೇಷನ್ ಚಾರ್ಜ್ ಇಲ್ಲ, ಏನೂ ಇಲ್ಲ. ಈಗ ನೀವು ನಾವು ಮಾತಾಡ್ತಿದ್ದಂಗೆ ಇಲ್ಲಿ ನೋಡಿ, ಇದು ಈಗ ನಮ್ಮ ರೈತರೇ ಉಪಯೋಗಿಸ್ತಾ ಇರೋದು ಹೀಗೆ ಎಲ್ಲ ಅವ್ರ ಎತ್ತುಗಳಾಗಲಿ, ಎಮ್ಮೆಗಳಾಗಲಿ, ಹಸುಗಳಾಗಲಿ, ಏನೇ ಇರಲಿ, ಇವನ್ನೆಲ್ಲ ಮಾರ್ಕ್ ಹಾಕ್ತಾ ಇದ್ದಾರೆ.
ಹೌದೌದು.
ಕುರಿ, ಕೋಳಿ ಇದೆಲ್ಲ ಇದನ್ನು ಮಾರ್ಕ್ ಹಾಕ್ತಾರೆ. ಸೊ ಈ ಈ ಥರ ಹಾಕಿದಾಗ ಏನಾಗುತ್ತೆ, ಬೇಕಾದವ್ರಿಗೆ ಹೌದಪ್ಪ ಈ ಹಳ್ಳೀಲಿ ಅಥವಾ ಈ ತಾಲೂಕಲ್ಲಿ ಅಥವಾ ನನ್ನ ಸುತ್ತಮುತ್ತಲಲ್ಲಿ ಇಷ್ಟೊಂದು ಹಸುಗಳು ಮಾರಾಟಕ್ಕಿದೆ, ನನಗೆ ಬೇಕಾದರೆ ನಾನು ನೇರವಾಗಿ ಹೋಗಿ ಅಲ್ಲಿ ಅವರಾಗಿ ನೋಡ್ಬಿಟ್ಟು ಪರ್ಚೇಸ್ ಇಷ್ಟ ಆಯ್ತು ಅಂದರೆ ಪರ್ಚೇಸ್ ಮಾಡ್ತೀನಿ.
ಹಾಂ, ಹೋಗಿ ಡೈರೆಕ್ಟಾಗಿ ನೇರಪ್ಪ ಪರ್ಚೇಸ್ ಮಾಡಿ.
ಅಂದರೆ ಇದರೊಳಗೆ ಏನು ಒಂದು ಹಸುಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಇಲ್ಲ, ನೀವು ಸಂತೆಗೆ ಹೊಡ್ಕೊಂಡು ಹೋಗ್ಬೇಕು ಅನ್ನೋದಿಲ್ಲ, ಅಲ್ಲಿ ಯಾವುದೋ ಒಂದು ಕಮಿಷನ್ ಏಜೆಂಟ್ ಅನ್ನೋದಿಲ್ಲ, ನೀವು ಉಂಟು ಮತ್ತು ಖರೀದಿದಾರರು ಉಂಟು.
ಇಲ್ಲ.
ಸೊ ಹಾಗಾಗಿ ಇದು ನಮ್ಮದು ಸಂಪೂರ್ಣವಾಗಿ ಮಧ್ಯವರ್ತಿಕೆ ಇಲ್ಲದೇ ಇರೋಂಥ ಒಂದು ಪ್ಲ್ಯಾಟ್ಫಾರ್ಮ್.
ಹೌದೌದು.
ಸೊ ಇದರಲ್ಲಿ ಏನಾಗುತ್ತೆ ಸರ್, ಇನ್ನೊಂದು, ಈಗ ರೈತರಿಗೆ ಮನೆಯಲ್ಲೇ ಕೂತು ಯಾವುದೇ ಒಂದು ಮಾರ್ಕೆಟಿನ ಯಾವುದೇ ಒಂದು ಬೆಳೆಯ ಒಂದು ಪ್ರೈಸ್ ಏನು ನಡೀತಾ ಇದೆ ಅಂತ ಗೊತ್ತಾಗಲ್ಲ ಇವತ್ತಿನ ಕಾಲದಲ್ಲಿ.
ಹೌದೌದು.
ಸೊ ತಮ್ಮ ಹಳ್ಳೀಲಿ ಇರೋ ಜನರಿಗೆ ಕೇಳಿದಾಗ ಏ ಇವತ್ತು ಆ ಮಾರ್ಕೆಟಲ್ಲಿ ಇಷ್ಟು ನಡೆದಿದೆ ಅಷ್ಟೇ ಹೇಳ್ತಾರೆ. ಆದರೆ ಇದರಲ್ಲಿ ನಾವು ದೈ daily prices A P M C ಇಡೀ ಕರ್ನಾಟಕದ ಎಲ್ಲ ಎ ಪಿ ಎಮ್ ಸಿಗಳ ಎಲ್ಲ ಒಂದು ಬೆಲೆಗಳ ಒಂದು ಪ್ರೈಸಸ್ನ ತೋರಿಸ್ತಾ ಹೋಗ್ತೀವಿ.
ಸರ್, ನಿಮ್ಮದು ಸಂಸ್ಥೆ ಯಾವ್ದು ಸರ್
ಸೊ ನಮ್ಮದು ಕೃಷಿ ಸೆಂಟ್ರಲ್ ಅಂತ ಸರ್, ಕೃಷಿ ಕೂಟ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಸಂಸ್ಥೆ ಇದೆ.
ಒಂದು ಹೌದಾ? ಈಗ ನಿಮ್ಗೇನು ಇದರಿಂದ ಲಾಭ ಲಾಭ ಆಗೋದು ಹಂಗೆ
Sponsor by state or central sir? ಅದೇನಿಲ್ಲ ಸರ್, ಓನಾಗೆ ಮಾಡಿದ್ದು.
ಇಲ್ಲ, ಪ್ರೈವೇಟ್ ಸರ್ ಇದು.
ಸರ್? ನಿಮಗೆ ಲಾಭ ಹೆಂಗೆ ಇದರಿಂದ?
ಸರ್ ಇದರಲ್ಲಿ ನಾವು ಲಾಭ ಅಂದರೆ ಹಾಂ ಕರೆಕ್ಟು, ಹೌದು ಹೌದು ಸರ್.
ಹೆಂಗೆ ಮಾಡೋಕ್ಕಾಗುತ್ತೆ ಲಾಭ ಇಲ್ಲ ಅಲ್ಲ ಸರ್. ಈಗ ನಿಮ್ಮ ಸಂಬಳ ಬೇಕು, ಈಗ ಒಂದು ವ್ಯವಸ್ಥೆಗೆ ಇದು ಮಾಡಬೇಕು, ಅದಕ್ಕೆಲ್ಲ ಎಲ್ಲಿಂದ ಬರುತ್ತೆ ಸರ್ ಅಮೌಂಟ್?
ಇದರಲ್ಲಿ ನಾವು ಏನು ಮಾಡ್ತೀವಿ, ನಾವು ಒಂದು ಇನ್ಪುಟ್ಸ್ ಒಂದು ಸಪ್ಲೈ ಮಾಡ್ತಿದ್ದೀವಲ್ಲ, ಅಗ್ರಿ ಇನ್ಪುಟ್ಸ್ ಏನು ರೈತರು ಖರೀದಿ ಮಾಡ್ತಾರೆ ಅದರಲ್ಲಿರುತ್ತೆ. ಆಮೇಲೆ ಇದರ ಮುಂದೆ ಹೋಗಿ ನಾವು ಇದರಲ್ಲಿ ಏನು ಮಾಡ್ತೀವಿ, ಪ್ರೊಕ್ಯೂರ್ಮೆಂಟು ಸ್ಟಾರ್ಟ್ ಮಾಡ್ತೀವಿ. ಅಂದರೆ ನೀವು ರೈತರಾಗಿ ಒಂದು ಬೆಳೆದಿರ್ತೀರ, ಒಂದು ನಲವತ್ತು ಕ್ವಿಂಟಲ್ ಜೋಳನೋ ಏನೋ ಬೆಳೆದಿರ್ತೀರ, ಅದನ್ನು ನಾವೇ ಬಂದು ಖರೀದಿ ಮಾಡ್ಬೋದು ಅಲ್ವಾ? ಸೊ ಇನ್ಪುಟ್ಟು ಮತ್ತು ಔಟ್ಪುಟ್ಟಲ್ಲಿ ನಾವಿದು.
ಹೌದೌದು.
ಬಟ್ ಈ ರೈತರಿಂದ ರೈತರಿಗೆ ಏನು ಒಂದು ನೆಟ್ವರ್ಕ್ ಇದೆ, ಅದರಲ್ಲಿ ನಾವೇನು ಒಂದು ಕಮಿಷನ್ ಇಲ್ಲ, ನಮಗೆ ಅದರಿಂದ ಏನೂ ಒಂದು ಆದಾಯ ಬರುವುದೂ ಇಲ್ಲ ಸರ್.
ಎಷ್ಟು ಈಗ ನಾವು ರಾಜ್ಯಾದ್ಯಂತ ಇದೆಯಾ, ದೇಶಾದ್ಯಂತ ಇದೆಯಾ ಇದು?
ಸರ್ ಈಗ ನಾವು ಮೊದಲು ಕರ್ನಾಟಕ ರಾಜ್ಯ ಅಷ್ಟೇ ಕವರ್ ಮಾಡ್ತಾ ಇದ್ವಿ. ಈಗ ಇದನ್ನು ಲಾಂಚ್ ಮಾಡಿ ಒಂದು ಹತ್ತು ತಿಂಗಳಾಯಿತು.
ಹ್ಞೂ
ಈಗ ಒಂದು ಹದಿನೆಂಟು ಸಾವಿರ ಜನರು ಇದನ್ನು ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಸೊ ಈಗ ಮುಂದೆ ಹೋಗ್ತಾ ಹೋಗ್ತಾ we will ಇನ್ನೊಂದು ಬೇರೆ ರಾಜ್ಯಗಳಿಗೆ ಹೋಗ್ಬೋದು. ಬಟ್ ಈಗ ನಾವು ಮೇನ್ ಆಗಿ ಕರ್ನಾಟಕದ ರಾಜ್ಯ
ಎಕ್ಸ್ಪೆಂಡ್
ಎಲ್ಲಿ ಸರ್ ಮಾಡಿರೋದು?
ರೈತರಿಗಷ್ಟೇ ಮಾಡಿರೋದು ಸರ್.
ಮಾಡಿರೋದು ಎಲ್ಲಿ ಸರ್ ಇದು?
ಇದು ಸಂಸ್ಥೆ ಇರೋದು ಬೆಂಗಳೂರಲ್ಲಿ.
ಬೆಂಗಳೂರು.
ಹೌದು ಸರ್. ಬಟ್ ಇದು ಅಪ್ಲಿಕೇಶನ್ ಇರೋದ್ರಿಂದ ಆಫೀಸ್ ಎಲ್ಲಿದೆ ಅನ್ನೋದು ಫರಕೆ ಬೀಳೋದಿಲ್ಲ, ಯಾಕಂದರೆ ಎಲ್ಲಿ ಕೂತಾದರೂ ನೀವು ಮೊಬೈಲನ್ನು ಆಪ್ರೇಟ್ ಮಾಡ್ಬೋದು ಸರ್. ಹಾಗಾಗಿ ಸೊ ಮನೇಲಿ ಕೂತು ಅವರಿಗೆ ಎಲ್ಲ ಒಂದು ಕರ್ನಾಟಕ ರಾಜ್ಯದ ಎಲ್ಲ A P M C price ಸಿಗುತ್ತೆ. ಸೊ ಈಗ ಮೊನ್ನೆ ಒಬ್ಬರು ರೈತರು ಫೋನ್ ಮಾಡಿದರು, ಸರ್ ನಮ್ಮಲ್ಲಿ ರೇಟ್ ಇಷ್ಟಿದೆ, ಕೆ ಆರ್ ಮಾರ್ಕೆಟಲ್ಲಿ, ಕೆ ಆರ್ ಚಾಮರಾಜಪೇಟಲ್ಲಿ ರೇಟ್ ಇಷ್ಟಿದೆ ಸರ್, ನಮ್ಮಲ್ಲಿ ಕಡಿಮೆ ಇದೆ, ಅಲ್ಲಿ ಜಾಸ್ತಿ ಇದೆ, ನಾನು ಅಲ್ಲಿ ಹೋಗಿ ಮಾರಬೇಕು ಅಂತ. ಸೊ ಈಗ ರೈತರಿಗೆ ಅವರೊಂದು ತಾಲೂಕು ಬಿಟ್ಟು ಬೇರೆ ಕಡೆನೂ ಒಂದು ಮಾರ್ಬೋದು, ಬೇರೆ ಕಡೆಯೂ ಒಂದು ಜಾಸ್ತಿ ರೇಟ್ ಸಿಗುತ್ತೆ ಅಂತ ಗೊತ್ತಾದರೆ ಅವ್ರು ಹೊರಗಡೆ ಹೋಗಿ ಮಾರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಲಾಭ ಅವ್ರಿಗೆ ಜಾಸ್ತಿ ಆಗತ್ತೆ.
ಒಬ್ಬ ದೊಡ್ಡ ಬಿಗ್ ದೊಡ್ಡ ರೈತ ಇರ್ತಾನೆ, ಅವನು ಅವ್ನು ದೊಡ್ಡ ಲಾಡ್ದಲ್ಲಿ ಮಾಡ್ತಾನೆ.
ಹೌದು
ಇನ್ನು ಒಬ್ಬ ಸಣ್ಣ ಸಣ್ಣ ರೈತ ಇರ್ತಾನೆ, ಅವ್ನು ಸಣ್ಣ ರೈತ ಅವ್ನ ಮನೆಗೆ ಆಗೋಷ್ಟು ಬೆಳ್ಕೊಂಡು ಇನ್ನು ಉಳ್ಕೊಂಡಿದ್ದ ಮಾರ್ಕೆಟ್ ಮಾಡಬೇಕು ಅಂತ್ಯವನಿಗೆ ಏನು ವ್ಯವಸ್ಥೆಗಳು ಮಾಡ್ಬೋದಾ?
ಹಾಂ ಹೌದು ಹೌದು
ಈಗ ನಮ್ಮ ಈಗ ನಮ್ಮ ಸ್ಥಳೀಯರಿಗೆ ಕೊಡುವಂಥ ಒಂದು ವ್ಯವಸ್ಥೆ ಆಗುತ್ತಾ ಅದರಿಂದ, ನಿಮ್ಮ ಇದರಿಂದ?
ಆಮೇಲೆ ಐದು ಕುಂಟೆಯಲ್ಲಿ ಬೆಳೆಯೋರು ಇದ್ದಾರೆ, ಹತ್ತು ಗುಂಟೆಯವ್ರು ಇದ್ದಾರೆ, ಐದು
ಹೌದು ಹೌದು
ಎಕರೆಗಟ್ಟಲೆ ಬೆಳೆಯೋರು.
ಎಕರೆಯವ್ರು ಇದ್ದಾರೆ, ಹತ್ತು ಎಕರೆಯವ್ರು ಇದ್ದಾರೆ.
ಕರೆಕ್ಟು, ಹೌದು ಸರ್.
ಸೊ ಹಾಗೆ ವೇರಿಯೇಷನನ್ನು ಯಾವ ರೀತಿ ಮಾಡೋದು?
ಯಾಕೆಂದರೆ ನಾವು ಹೇಳ್ತಿರೋದು ಈಗ ಸಣ್ಣ ಸಣ್ಣ ರೈತರುಗಳು ಅವ್ರ ಮಾರ್ಕೆಟ್ಗೆ ಅವ್ರಿಗೆ ಅನುಕೂಲ ಆಗುತ್ತಾ ಈ ಆ್ಯಪಿಂದ?
ಕರೆಕ್ಟ್. ಹ್ಞೂ ಹ್ಞೂ
ಪಕ್ಕ ಪಕ್ಕದವ್ರು ಅಕ್ಕಪಕ್ಕದವ್ರು ತಗೊಳ್ಳೋ, ಈಗ ಆ ಸ್ಥಳೀಯವಾಗಿ ಇಲ್ಲ ತಾಲೂಕು ಮಟ್ಟದಲ್ಲಿ ಇಲ್ಲ ಜಿಲ್ಲಾ ಮಟ್ಟದಲ್ಲಿ ಅವ್ರು ಖರೀದಿ ಮಾಡುವ ಒಂದು ವ್ಯವಸ್ಥೆ ಆಗ ಮಾಡ್ಕೋಬೋದಾ?
ಹಾಂ ಹಾಂ ಹ್ಞೂ ಕರೆಕ್ಟ್ Correct sir. So ಇದರಲ್ಲಿ ಏನು ಅಂದರೆ, ಒಬ್ಬ ರೈತರಾಗಿ ನೀವು ಸಣ್ಣ ರೈತರ, ಇಳುವರಿ ರೈತರಾಗಿರ್ಬೋದು, ದೊಡ್ಡವ್ರ ರೈತರಾಗಿರ್ಬೋದು, ಅದರಿಂದ ಏನು ಫರಕ್ ಬೀಳೋದಿಲ್ಲ. ಸೊ ನಿಮ್ಮಲ್ಲಿ ಏನು ಬೆಳೆದಿದ್ದೀರಾ, ಎಷ್ಟು ಬೆಳೆದಿದ್ದೀರಾ, ನಿಮ್ಮ ರೇಟ್ ಎಷ್ಟು ಅಷ್ಟೇ ಹಾಕೋದು ನೀವು. ಅವರು ತಗೊಳ್ಳೋರು ವ್ಯಾಪಾರಿಗಳೇ ಆಗಿರ್ಬೋದು, ದೊಡ್ಡ ವ್ಯಾಪಾರಿ ಆಗಿರ್ಬೋದು, ಸಣ್ಣ ವ್ಯಾಪಾರಿ ಆಗಿರ್ಬೋದು, ಅಂಗಡಿಯವರಾಗಿರ್ಬೋದು, ಇಲ್ಲ ಗ್ರಾಹಕರೇ ಆಗಿರ್ಬೋದು. ಸೊ ಅವ್ರಿಗೇನು ಅಂತಂದರೆ, ಅವರು ಒಂದು ಎಲ್ಲರೂ ತಮ್ಮ ತಮ್ಮ ಅಪ್ಲಿಕೇಶನ್ ಓಪನ್ ಮಾಡಿದಾಗ ಮೊದಲು ನಾವು ತೋರಿಸೋದು ಅವರ ಸುತ್ತಮುತ್ತಲು ಹಾಕಿರುವಂಥ ಪಟ್ಟಿಗಳನ್ನ ತೋರಿಸ್ತೀವಿ.
ಈ ಪ್ರಶ್ನೆ ಕೇಳಬೇಕಾದ್ರೆ ಒಂದು ಸಮಸ್ಯೆ ಬಂತು.
ಹಾಂ ಹಾಂ
ನಮ್ಮ ಕೊಡಿಯಾಲದಲ್ಲಿ ಪಾಲಿ ಹೌಸಲ್ಲಿ ಒಬ್ಬ ಒಂದು ಕೋಟಿ ಇನ್ವೆಸ್ಟ್ ಮಾಡಿದ್ದಾನೆ.
ಹಾಂ
ಮಾಡಿಬಿಟ್ಟು ಅದು ಕ್ಯಾಪ್ಸಿಕಮ್ ಬೆಳೆಯೋಕ್ಕೆ ಶುರು ಮಾಡ್ದ, ಯೆಲ್ಲೋ ಮತ್ತು ರೆಡ್ಡು.
ಹ್ಞೂ ಹ್ಞೂ
ಆ ಎಲ್ಲೋ ರೇಟ್ ಬೆಳೆದ.
ಹ್ಞೂ
ಬೆಂಗಳೂರಿನ ಒಬ್ಬ ಕಂಪ್ನಿಯವ್ರು ಏನಂದ್ರು, ನೀನು ಇದು ಬೆಳೀತಾ ಇದೆಯಪ್ಪ, ನಮಗೆ ಇದು ಅರ್ಧ ಟನ್ನು ಮುಕ್ಕಾಲು ಟನ್ ಬರುತ್ತೆ, ನಮ್ಗೆ ತಗೊಳಲ್ಲ, ಒನ್ ಟನ್ ಇದ್ರೆ ಮಾತ್ರ, ಮೇಲಿದ್ರೆ ನಾವು ತಗೋತೀವಿ ಅಂತಂದರು.
ಹ್ಞೂ ಹ್ಞೂ ಹೌದು, ಕರೆಕ್ಟು, ಹೌದು,
ಸೊ ಅವನ್ನ ಡ್ರಾಪ್ ಮಾಡಿಬಿಟ್ರು. ಅವನು ಭಾಳ ಸಫರ್ ಆಗೋದ. ನಮ್ಗೆ ಇದೇ ಸಮಸ್ಯೆ ಆಗ್ತಾ ಇರೋದು. ಈಗ ಅದನ್ನು ನಮ್ಗೆ ಏನಾಗಿದೆ ಅಂದರೆ, ಅವನು ಯಾವ ರೀತಿ ಸರ್ವೇ ಆಗಬೇಕು, ಅಷ್ಟೊಂದು ಇನ್ವೆಸ್ಟ್ ಮಾಡಿ ಲಾಸ್ ಆಯ್ತಾನೆ, ಹೇಗಿದಾಗಬೇಕು?
ಕರೆಕ್ಟ್ ಸರ್. ಹ್ಞೂ ಹ್ಞೂ Correct sir, correct sir. So ಈಗ ಇದು very very good example sir ನೀವು ಹೇಳಿದ್ದು. ಈಗ ಅವರಿಗೆ ಒಂದೇ ಟನ್ ಬೇಕು, ಬಟ್ ಇನ್ನೊಬ್ರು ವ್ಯಾಪಾರಿ ಇರ್ತಾರೆ, ಅವ್ರಿಗೆ ಅರ್ಧ ಟನ್ ಆದರೂ ಸಾಕು ಅಲ್ವಾ?
ಹೌದು,
ಈಗ ನಾವು ಮೊದಲು ಮಾಡಿದಾಗ ಬರೀ ವ್ಯವಹಾರ ಅವ್ರ ಜೊತೆ ಮಾಡಿದಾಗ ಅವ್ರು ಬಂದಾಗ ಇಲ್ಲ ನಿಮ್ಮದು ಒಂದು ಟನ್ ಆಗಿಲ್ಲ, ನಮ್ಗೆ ಆಗಲ್ಲ, ನಿಮ್ಗೆ ಬಿಟ್ಟು ಹೋಗ್ತಾರೆ. ಬಟ್ ಇದರಲ್ಲಿ ನೀವು ಹಾಕಿರೋದು ನನ್ನ ಹತ್ರ ಮುಕ್ಕಾಲು ಟನ್ ಆಗಿದೆಯೋ ಅರ್ಧ ಟನ್ ಆಗಿದೆ ಅಂತ ಹೇಳ್ತೀರಾ.
ಅಲ್ಲಿಗೆ ತಮ್ಮ ಅನುಭವ, ನಿಮ್ಮ ಅನಿಸಿಕೆಯಲ್ಲಿ ಏನು ಅಂದರೆ, ಇದು ಈಗ ಅವ್ನು ಬೇಡ, ಬೈ ಇನ್ಸ್ಟಾಲಿಂಗ್ krishi centrel ಆ್ಯಪ್ನಿಂದ ಸೊ ನಾವು ಇದನ್ನು ಥ್ರೂಔಟ್ ಕರ್ನಾಟಕ ಆ ಆ್ಯಪ್ ಮುಖಾಂತರ ಮಾಡ್ಕೋಬೋದು.
ಹಾಂ, ಹೌದು, ಹಾಂ, ಹೌದು ಹೌದು ಸರ್, Correct sir,
ಅವರಿಲ್ಲ ಅಂತಂದ್ರೆ ಇನ್ನೊಬ್ರು, ಇನ್ನೊಬ್ರು ಮತ್ತೊಬ್ಬರು.
ಅದೇ ಸರ್, ಹೌದು ಸರ್,
ಸೊ ಇದು ಬೆನಿಫಿಟ್ ಆಗುತ್ತೆ ತಮ್ಮ ಇದ್ರ ಪ್ರಕಾರ.
ಚಿಯಾ ಸೀಡ್ಸು ಹಂಗೆ ಸಹ
ಕರೆಕ್ಟ್ ಸರ್, ಕರೆಕ್ಟ್,
ಸೊ ಹಾಗಿದ್ರೆ ತೊಂದರೆ ಇಲ್ಲ.
ಚಿಯಾ
ಹೌದು ಸರ್,
ಸೊ ಯಾಕಂದರೆ
ಸೀಡ್ಸ್ ಬೆಳೆದು.
ಹ್ಞೂ,
ನಾವು ಆ್ಯಪ್ ಡೌನ್ಲೋಡ್ ಮಾಡಿ ಏನು ನಾವು ಅದನ್ನು ಒಳಗೆ ಇದು ಮಾಡ್ಕೋತೀವೋ ಅದು ಥ್ರೂಔಟ್ ಸ್ಟೇಟಲ್ಲಿ ಅದು ಸರ್ಕ್ಯುಲೇಟ್ ಆಗುತ್ತೆ.
ಹೌದು ಸರ್, ಕರೆಕ್ಟ್ ಸರ್, ಹೌದು ಸರ್, ಹೌದು ಸರ್,
ನೋಡೋರು ಇರ್ತಾರೆ ಆ್ಯಪಲ್ಲಿ ಇರೋರು. ಸೊ ಅವ್ರಿಗೆ ಏನು ನೆಸೆಸಿಟಿ ಇದೆ ಅವ್ರು ಅದು ತಗೋಬೋದು, ಅಷ್ಟೇ ತಾನೇ, ಸೊ ತೊಂದರೆ ಇಲ್ಲ.
ಕರೆಕ್ಟ್ ಸರ್, ಹೌದು ಸರ್,
ಈಗ ಎಲ್ಲ ರೈತರಿಗೂ ತಲುಪಬೇಕಿದು.
ಹೌದು ಸರ್.
ಆ ಯಾವ ಥರ ಮಾಡ್ತೀರಾ ಈಗ ನೀವು?
ಸರ್ ಈಗ ನಾವೇನು ಅಂದರೆ ಮೊದಲು
ಈಗ ಗ್ರಾಹಕನಿಗೂ ತಲುಪಬೇಕು, ರೈತನಿಗೂ ತಲುಪಬೇಕು. ಈಗ ಗ್ರಾಹಕನಿಗೂ ಅದು ತಲುಪ ಆ್ಯಪ್ ತಲುಪಬೇಕು, ರೈತನಿಗೂ ತಲುಪಬೇಕು ಅದು ಆ್ಯಪು.
ಹೌದು ಸರ್, ಕರೆಕ್ಟ್ ಸರ್, ಕರೆಕ್ಟ್ ಸರ್,
ಈಗ ಅವನು ಡೌನ್ಲೋಡ್ ಮಾಡ್ಕೋಬೇಕು, ಅವನು ಡೌನ್ಲೋಡ್ ಮಾಡ್ಕೋಬೇಕು.
ಹೌದು ಸರ್,
ಈ ಪ್ರಚಾರನ ಹೆಂಗೆ ಮಾಡ್ಕೊಳ್ಳೋದು?
ಕಮ್ಯುನಿಕೇಷನ್ ಆ ಪಬ್ಲಿಸಿಟಿ
Correct sir. Sir ಈಗ ನಾವು ಇಲ್ಲಿವರೆಗೂ ಏನು ಮಾಡಿದ್ದೀವಿ ಸರ್, ಈ ಹದಿನೆಂಟು ಸಾವಿರ ಜನ ನಮ್ಮಲ್ಲಿ ಏನು ಆನ್ಬೋರ್ಡ್ ಆಗಿದ್ದಾರೆ, ಇವರೆಲ್ಲ ನೈಸರ್ಗಿಕವಾಗಿ ಬಂದವರು. ಅಂದರೆ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಕೇಳ್ಕೊಂಡು ಬಂದಿರೋವಂಥರ ಒಂದು ಕಮ್ಯುನಿಕೇಷನ್ ಆಗಿರೋದು. ಇನ್ಮೇಲಿಂದ ನಾವು ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾವು ಯೂಟ್ಯೂಬ್ ವೀಡಿಯೋಸ್ ಆಗ್ಬೋದು, ಅಥವಾ ಪಬ್ಲಿಕೇಶನ್ಸ್ ಎಲ್ಲ ಆಗ್ಬೋದು, ಅಥವಾ ಬೇರೆ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಸ್ ಕಡೆಯಿಂದ ಆಗ್ಬೋದು. ಈ ಥರ ನಾವು ಎಲ್ಲ ಒಂದು ರೈತರು ಮತ್ತು ಎಲ್ಲ ಇಡೀ ಕರ್ನಾಟಕಕ್ಕೆ ನಾವು ಇದನ್ನು ಮಾರ್ಕೆಟಿಂಗ್ ಮಾಡ್ಕೋತ ಹೋಗ್ತೀವಿ. ಹಾಗಾಗಿ ಹೆಚ್ಚಿನಾಗಿ ರೈತರು ಮತ್ತು ಗ್ರಾಹಕರು ಇದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೋತಾರೆ. ಸೊ ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಬೇಕು ಅಂದರೆ ಪ್ಲೇಸ್ಟೋರ್ನಲ್ಲಿ ಹೋಗ್ಬಿಟ್ಟು ಕೃಷಿ ಸೆಂಟ್ರಲ್ ಅಂತ ಹುಡುಕಿದ್ರೆ ಸೊ ನಿಮಗೆ ಸಿಗುತ್ತೆ.
ಕೃಷಿ ಸೆಂಟ್ರಲ್ ಅಂತ ಹುಡುಕಿ,
ಇದೇ ಒಂದು ಸಿಂಬಲ್ ಇರುತ್ತೆ ಅದರಲ್ಲಿ.
ಎಸ್,
ಸೊ ಅದರಿಂದ ನೀವು ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಮಾಡಿದ್ಮೇಲೂ ಕೂಡ ರಿಜಿಸ್ಟ್ರೇಷನ್ ತುಂಬ ಸಿಂಪಲ್ ಇರುತ್ತೆ. ನೀವು ಹಾಕಬೇಕಾಗಿರೋದು ಬರೀ ನಿಮ್ಮ ಹೆಸರು ಅಷ್ಟೇ, ಹೆಸರು, ಇನ್ನು ಉಳ್ದಿ ಪ್ಲೇಸ್ ಎಲ್ಲ ಆಟೋಮ್ಯಾಟಿಕ್ಕಾಗಿ ಚೂಸ್ ಆಗುತ್ತೆ ಸರ್.
ಸೊ ಪರ್ಟಿಕ್ಯುಲರ್ ನೇಮ್ ಹೆಸರು, ಪ್ಲೇಸ್ ಪ್ಲೇಸ್
ಸೊ ಹಾಗಾಗಿ ನಿಮಗೇನು ಎಂಟರ್ ಎಂಟರ್ ಮಾಡೋದು ಕಷ್ಟ ಆಗೋದಿಲ್ಲ.
ಓಕೆ,
ಇದು ಕನ್ನಡದಲ್ಲಿ
ಅಂದರೆ ಬೆಳೆ ಅಪ್ಲೋಡ್ ಮಾಡ್ಕೋಬೇಕು, ನಮ್ಮ ಹತ್ರ ಏನಿದೆ ಅದನ್ನು ಅಪ್ಲೋಡ್ ಮಾಡ್ಕೋಬೇಕು.
ಇನ್ಸ್ಟಾಲ್ ಮಾಡ್ಕೊಳ್ಳಿ, ಒಂದು ಅಪ್ಲಿಕೇಶನ್ ಬಂದ್ಬಿಡುತ್ತೆ.
ನಾವು ಮಾಡ್ಕೊ.
ಸೊ ಇದರಲ್ಲಿ ನಾವು ಮತ್ತೇನು ಮಾಡ್ತೀವಿ ಅಂತಂದರೆ ಸರ್, ಈಗ ನಿಮ್ಮ ಒಂದು ರೈತರಾಗಿ ನೀವು ಅಗ್ರಿಕಲ್ಚರ್ ನ್ಯೂಸ್ ಓದಬೇಕು ಅಲ್ವಾ? ಸೊ ಈಗ ಸುಮಾರು ಅಪ್ಲಿಕೇಶನ್ಸು, ಸುಮಾರು ಒಂದು ನ್ಯೂಸ್ ಚಾನಲ್ಸು, ಸುಮಾರು ಒಂದು ಡೈಲಿ ಹಂಟು ಎಲ್ಲ ಇರುತ್ತೆ. ಅದರಲ್ಲಿ ಏನಾಗುತ್ತೆ, ಎಲ್ಲ ಒಂದು ರೀತಿಯ ವಾರ್ತೆಗಳು ಬರುತ್ತೆ. ಇದರಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಅಪ್ಲಿಕೇಶನ್ ಮೇಲೆ ಕೃಷಿಗೆ ಸಂಬಂಧಪಟ್ಟಂಥ ವಾರ್ತೆಗಳನ್ನಷ್ಟೇ ಒಂದು ಲಿಸ್ಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀವಿ. ಅಂದರೆ ನಮ್ಮ ಅಪ್ಲಿಕೇಶನ್ ಓಪನ್ ಮಾಡಿದಾಗ ಕೃಷಿಗೆ ಸಂಬಂಧಪಟ್ಟದ್ದು ಬಿಟ್ಟು ಬೇರೆ ಏನೂ ಕಾಣೋದಿಲ್ಲ.
ಬೇರೆ ಏನೂ ಇಲ್ಲ.
ಅದು ನ್ಯೂಸ್ ಆರ್ಟಿಕಲ್ಸ್ ಆಗಿರ್ಬೋದು ಅಥವಾ ಯೂಟ್ಯೂಬ್ ವೀಡಿಯೋಸ್ ಆಗಿರ್ಬೋದು. ಸೊ ಯೂಟ್ಯೂಬ್ ವೀಡಿಯೋಸ್ ನೀವು ಸ್ಕ್ರಾಲ್ ಮಾಡಿ ಫೇಸ್ಬುಕ್ಕು ಎಲ್ಲ ನೋಡ್ತಿರುವಾಗ ಸುಮಾರು ಬೇರೆ ಬರುತ್ತೆ. ಇದರಲ್ಲಿ ನಾವು ಅಗ್ರಿಕಲ್ಚರ್ ಕೃಷಿ ರಿಲೇಟೆಡ್ ಅಷ್ಟೇ.
ಇಲ್ಲ, ನನ್ನ ಹತ್ರ ಮೂರ್ನಾಲ್ಕು ಈ ಈ ಥರ ಮಾಡಿದ್ದವ್ರು ಇದ್ದಾರೆ. ಬಟ್ ಅದೇನಾಗ್ತಂದ್ರೆ ಮೀನ್ ಟೈಮು ಒಂದು ಸಿಕ್ಸ್ ಮಂತ್ಸು ಏಯ್ಟ್ ಮಂತ್ಸ್ ಆದಮೇಲೆ ಅವರು ಅದನ್ನೆಲ್ಲ ಡ್ರಾಪ್ ಮಾಡಿಬಿಟ್ಟಿದ್ದಾರೆ.
ಹಾಂ ಸರ್, ಖಂಡಿತ ಸರ್.
ನನ್ನದು ಆ್ಯಪ್ಸ್ ಇದೆ, ಅದು ನನ್ನ ಹತ್ರ ಸುಮಾರು ಡೌನ್ಲೋಡ್ ಮಾಡಿದ್ದೀನಿ ನಾನು.
ಹಾಂ ಸರ್, ಹಾಂ ಸರ್, Okay sir.
So ಹಾಗಾಗಿ ಆದರೆ ಇವತ್ತು ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತಂದರೆ ನಮ್ಗೆ ಅದು ಮಾಡೋಕ್ಕಾಗ್ತಾ ಇಲ್ಲ.
ಹಾಂ ರೀ, ಹಾಂ
ಅವ್ರಿಗೆ ಅದರಲ್ಲಿ ಇಲ್ಲ ಅವರು.
ಈಗ ಈ ಇದಕ್ಕೆ
ಹ್ಞೂ
ರೈತ ಆಗ್ಬೋದು, ಗ್ರಾಹಕ ಆಗ್ಬೋದು, ದಳ್ಳಾಳಿ ಆಗ್ಬೋದು, ಮಾರಾಟಗಾರ ಅಂದರೆ ಈಗ ಬೇರೆ ಕಡೆ ಈಗ ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ತಲುಪಿಸುವಂಥ ಒಂದು ವ್ಯವಸ್ಥೆ, ಈ ಥರದ ಎಲ್ಲರೂ ಸೇರ್ಕೊಬೋದಾ ಇದರಲ್ಲಿ?
ಪರ್ಚೇಸರು ಆಗ್ಬೋದು. ಹ್ಞೂ ಹೌದು ಸರ್.
ಜೊತೆಗೆ ಇದನ್ನ ಎಷ್ಟು ದಿವಸ ನಾವು ನೀವು ಮುಂದುವರಿಸ್ತೀರಾ, ನಮಗೆ ಇದ್ರ ಬಗ್ಗೆ ಪೂರ್ಣ ಮಾಹಿತಿ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜೊತೆಗೆ ಕೆಲವೊಂದು ಸ್ಟಾಪ್ ಆಗ್ಬಿಡ್ಬೋದು, ಅಂಥ ಟೈಮಲ್ಲಿ ನಾವು ಯಾರನ್ನ ಭೇಟಿ ಮಾಡಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಇದ್ರ ಬಗ್ಗೆ
ಹ್ಞೂ ಹೌದು ಸರ್. Sure sir, ಓಕೆ ಸರ್.
ಅನುಭವ ಆಗಿದೆ ನಮಗೆ, ಹಾಗಾಗಿ ಈ ಪ್ರಶ್ನೆ ಕೇಳ್ತಾ ಇರೋದು.
ನಮಗೆ ಮಾಹಿತಿ ಬೇಕು ನಮಗೆ ಸಂಪೂರ್ಣವಾಗಿ. ಯಾಕೆಂದರೆ ಒಂದಷ್ಟು ದಿವಸ ಮಾಡಿಬಿಟ್ಟು ಆಮೇಲೆ ಲಾಕ್ ಮಾಡ್ಬಿಟ್ಟು ಲಾಕ್
ಖಂಡಿತ ಸರ್, ಖಂಡಿತ
ಅದು ಹಂಗೆ ಆಗೋದು ಮಾಡಿದಾರೆ ಆ ಥರ.
ಮಾಡಿಬಿಟ್ಟು ಪುನಃ ಅದೆಲ್ಲ ಹಿಂಗಾದಾಗ ನಮಗೂ ತುಂಬ ಹಿಂಸೆ ಆಗುತ್ತೆ.
ಖಂಡಿತ ಸರ್.
ಇದು ಕಂಟಿನ್ಯೂ ಆಗಿ ಬಿಸ್ನೆಸ್ ಫಾರ್ ಸೂಸಿಬಿಲಿಟಿ ಅಂದರೆ ಕಂಟಿನ್ಯೂ ಇರಬೇಕು. ಅದು ಏನೇ ಒಂದು ವ್ಯವಸ್ಥೆ ಇದ್ದರೆ ಅದು ಕಂಟಿನ್ಯೂ ಆಗಿದ್ದಾಗ ಅದು ಪೂರಕವಾಗಿ ಒಂದು ಇದಾಗುತ್ತೆ
ಕರೆಕ್ಟ್ ಸರ್, ಖಂಡಿತ. ಶ್ಯೂರ್ ಸರ್. ಸೊ ಇದರಲ್ಲಿ ಮೊದಲು ಈಗ ನಾವು ಹೇಳ್ದಾಗೆ ಈಗ ಆಲ್ರೆಡಿ ಹತ್ತು ತಿಂಗಳಾಯಿತು. ನಾವು ಇಲ್ಲಿವರೆಗೂ ನಾವು ಮಾರ್ಕೆಟಿಂಗ್ ಮಾಡಲಿಲ್ದಂಗೆ ಇಷ್ಟು ತಿಂಗಳಿದ್ದೀವಿ ಅಂದರೆ, ಈಗ ನಾವು ಈಗ ಮಾರ್ಕೆಟಿಂಗ್ ಮಾಡಿಬಿಟ್ಟು ನಾವು ಇಷ್ಟೊಂದೆಲ್ಲ ನಾವು ಒಂದು ಇದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಬಿಟ್ಟು ಹೋಗ್ತೀವಿ ಅನ್ನೋದು ಸುಳ್ಳು ಸರ್. ಇದರಲ್ಲಿ ನಾವೇನು ಮಾಡ್ತೀವಿ, ಈಗ ಒಬ್ಬ ರೈತರಾಗಿ ನೀವು ಏನೋ ಒಂದು ನಮ್ಮ ಹತ್ರ ಮಾರಾಟಕ್ಕಿದೆ ಅಂತ ಹಾಕ್ತೀರಾ ಅಲ್ಲಿ, ಅಥವಾ ನೀವೇನೋ ಕೊಂಡ್ಕೊಳ್ಬೇಕು. ಈಗ ಎರೆಹುಳದ್ದೇ ಒಂದು ಎಕ್ಸಾಂಪಲ್ ಕೊಂಡ್ರೆ, ಎರೆಹುಳ ಗೊಬ್ಬರ ಮಾಡ್ತಾ ಇದ್ದಾರೆ, ಎಲ್ಲೂ ಹಾವೇರಿ ಕಡೆಯಲ್ಲಿ ಮಾಡ್ತಾ ಇದ್ದಾರೆ. ಹೌದು, ನಮಗಿದು ಬೇಕು ಅಂತ ನೀವು ಅವರಿಗೆ ಸಂಪರ್ಕ ಮಾಡ್ತೀರಾ, ಇಲ್ಲ ಸರ್ ಇದು ಇದೆ ಇದೆ ಅಂಥೇಳಿ ಅಲ್ವಾ.
ಬೂದ್ನೂರಲ್ಲೂ ಮಾಡ್ತಾ ಇದ್ದಾರೆ.
ಸೊ ಈಗ ರೈತರಾಗಿ ನಾವೆಲ್ಲ ನೋಡಿರೋ ಒಂದು ಇದು ಏನಂದರೆ, ನಾವು ಏನೇ ಒಂದು ಪದಾರ್ಥ ತೊಗೊಳ್ಬೇಕು ಅಂದರೆ ಅದನ್ನ ತೊಗೊಂಡು ಅದನ್ನು ನೋಡಿದ ಮೇಲೆ ತೊಗೊಳ್ತೀವಿ ಹೊರತು ನೇರವಾಗಿ ಹಾಗೆ ತಗೊಳ್ಳೋದಿಲ್ಲ.
ಡೈರೆಕ್ಟ್ ಆಗಲ್ಲ.
ಈಗ ಹಾಗೆ ಏನಾಗುತ್ತೆ, ಇನ್ನೊಂದಿಷ್ಟು ಜನ ನನಗೆ ಇದು ಇಷ್ಟ ಆಗಿದೆ ನಾನು ಬಂದು ತೊಗೊಳ್ತೀನಿ ಅಂತ ಒಂದು ನಂಬಿಕೆ ಮೇಲೂ ಹಾಕ್ತಾರೆ, ನೀವು ಕಳಿಸ್ಕೊಡಿ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿ, ಹೌದಾ. ಬಟ್ ನಾವು ಹೇಳೋದೇನು ರೈತರಿಗೆ, ನಾವು ಇಲ್ಲಿರೋದೇನು ಬೈಯರ್ ಮತ್ತು ಸೆಲ್ಲರ್ನ ಒಂದುಗೂಡಿಸ್ಲಿಕ್ಕೆ ಅಷ್ಟೇ. ವ್ಯವಹಾರ ಹೇಗೆ ಮಾಡಿ ಅಂತ ನಾವು ಹೇಳೋದಿಲ್ಲ. ಯಾಕಂದರೆ ವ್ಯವಹಾರ ಮಾಡೋದು ಏನಿದ್ರು ನಿಮಗೆ ಬಿಟ್ಟಿದ್ದು. ರೈತರಾಗಿ ನೀವು ಅವರನ್ನು ನಂಬಬೇಕು, ಅವ್ರನ್ನ ಒಂದು ನಂಬಿಕೆ ಬಂದ್ರಷ್ಟೇ ಮಾಡಿ, ಇಲ್ಲದ್ರೆ ಮಾಡಬೇಡಿ.
ನಾವು ನಿಮ್ಗೆ
ದಯವಿಟ್ಟು ಯಾರಿಗೂ ಕ್ರೆಡಿಟ್ ಮೇಲೆ ಕೊಡೋಕ್ಕೆ ಹೋಗಬೇಡಿ. ಏನೇ ಇದ್ದರೂ ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡಿ
ಕ್ಯಾಶ್ ಆ್ಯಂಡ್ ಕ್ಯಾರಿ ಇರಬೇಕು.
ಸರ್.
ಸರಿ ಸರಿ
ಅಷ್ಟೇ.
ಈಗ
ನಿಮಗೆ ಅವರಿಗೆ ಒಂದು ಕಾಂಟ್ಯಾಕ್ಟ್ ತಲುಪಿಸ್ಕೊಡ್ತೀವಿ ನಾವು.
ಓಕೆ,
ಅವರು ಒಂದು ನಿಜವಾದ ಒಳ್ಳೆ ಬೆಳೆ ಬೆಳೀತಾರೆ ಅಥವಾ ಇವ್ರ ಹತ್ರ ಇರೋ ಹಸು ಒಳ್ಳೆಯದು ಅಂತ ನಾವು ಯಾವತ್ತೂ ಹೇಳೋದಿಲ್ಲ. ಅಪ್ಲಿಕೇಶನ್ ಅದನ್ನೇ ಹೇಳೋದಲ್ಲ, ಮಧ್ಯವರ್ತಿಕೆ ಎಲ್ಲೂ ಇಲ್ಲ. ನೀವುಂಟು ಅವರುಂಟು. ನಿಮ್ಗೆ ಹಸು ಇಷ್ಟ ಆಯಿತಾ, ಫೋಟೋ ಇಷ್ಟ ಆಯಿತಾ, ವೀಡಿಯೋ ಇಷ್ಟ ಆಯಿತಾ, ಹೋಗಿ ಮಾತಾಡಿ ನೋಡಿ ಬನ್ನಿ. ನಿಮಗೆ ಒಂದು ಸಂಪರ್ಕ ತಲುಪಿಸ್ತೀವಿ ಅಷ್ಟೇ ಹೊರತು ನಾವು ಇದರಲ್ಲಿ ಒಂದು ಪಾಲ್ಗೊಳ್ಳೋದಿಲ್ಲ. ಹಾಗಾಗಿ ರೈತರು ನೀವು ಒಂದು
ಅಂದರೆ ಅಲ್ಲಿಗೆ ಅರ್ಥ ನಮ್ಮದು ರೆಸ್ಪಾನ್ಸಿಬಿಲಿಟಿ ನಾವೇ ಹೋಲ್ಡ್
ಹೌದು ಸರ್,
ನಾವೇ ನಾವೇ ಹೋಲ್ಡ್
ಮಾಡ್ಕೊಳ್ಬೇಕಾಗತ್ತೆ.
ಅದೇ ಅದೇ ಇರಬೇಕು ಸರ್, ಬೇರೆಯವ್ರು ನಂಬೋದ್ರಕ್ಕಿಂತ.
ಮಾಡ್ಕೋಬೇಕು ಅಂತ ನಿಮ್ಮ ಒಂದು.
ಯಾಕಂದರೆ ಒಂದು
ಹೌದು ಹೌದು
ನಾವೇ ಡೈರೆಕ್ಟ್
ಒಂದು ಫೋಟೋದಲ್ಲಿ ನಿಮಗೆಲ್ಲ ಕಾಣೋದು ಇಲ್ಲ ಸರ್.
ಸೆಲ್ಫ್ ಕಾನ್ಷಿಯಸ್ ಆಗಿ ನಾವು ಅದನ್ನು ಹೋಲ್ಡ್ ಮಾಡಬೇಕು.
ಕರೆಕ್ಟ್ ಸರ್, ಹೌದು ಸರ್. ಈಗ ಇವತ್ತಿನ ಕಾಲದಲ್ಲಿ ಏನು ಸರ್, ನಿಮಗೆ ಒಂದು ಇನ್ಫಾರ್ಮೇಷನ್ ಒಂದು ಬೇಕು, ಇಂಪಾರ್ಟೆಂಟ್ ಆಗಿ ಎಲ್ಲಿ ಸಿಗುತ್ತೆ ಅನ್ನೋದು ಬೇಕು.
Just for communication and information.
ಎಲ್ಲಿ ಸಿಗುತ್ತೆ ಅನ್ನೋದು ಸಿಕ್ಕರೆ ರೈತರು ಬೇಕಾದವರು ಅಲ್ಲಿಗೆ ಹೋಗಿ ಬೇಕಾದ್ರೆ ಬರ್ ತಗೊಂಡು ಬರ್ತಾರೆ. ಬಟ್ ಅದೇ ಸಿಗ್ತಾ ಇಲ್ಲ ಇವತ್ತು.
ಕರೆಕ್ಟಾಗಿ ಅದರಿಂದ ಅಲ್ಲಿ.
ಇನ್ಫಾರ್ಮೇಷನ್ ಸಿಗೋದೇ ಒಂದು ಟೈಮ್ ಕನ್ಸ್ಯೂಮಿಂಗ್ ಆ್ಯಕ್ಟಿವಿಟಿ ಇರೋದ್ರಿಂದ ಅದನ್ನು ಕಡಿಮೆ ಮಾಡ್ತಾ ಮಾಡ್ತಾ ಇದ್ದೀವಿ ಸರ್. ಇದರಲ್ಲಿ ಯಾವುದೇ ರೀತಿಯಾಗಿ ನಾ ಹೇಳ್ದಾಗೆ ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡಿ, ದಯವಿಟ್ಟು ಯಾರನ್ನೂ ಬ್ಲೈಂಡಾಗಿ ನಂಬಬೇಡಿ, ನಮಗೆ ಸಂಪರ್ಕ ಮಾಡಿ. ಬಟ್ ನಾವೇನು ಹೇಳೋದು ಅಂದರೆ ನಮ್ಮ ಈ ಇದರಲ್ಲಿ ಫ್ರಾಡ್ ಆಗೋದಿಲ್ಲ, ಯಾಕಂದರೆ ನೀವು ರೈತರು, ಅವರು ರೈತರು, ನಂಬಿಕೆ ಉಳಿಸ್ಕೊಳ್ಳೋಣ. ಆ ಥರ ಆ ಥರ ಫ್ರಾಡ್ ಮಾಡ್ಲಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. krishi centrel ರೈತರಿಂದ ರೈತರಿಗಾಗಿ ಮಾಡಿರುವಂಥ ಅಪ್ಲಿಕೇಶನ್. ನಿಮ್ಮಲ್ಲಿ ಏನೇ ಒಂದು ಬೆಳೆದಿರತಕ್ಕಂಥ ಬೆಳೆಯಿಂದ ಹಿಡಿದು ನೀವು ಗೊಬ್ಬರ ಆಗಿರಲಿ ಅಥವಾ ಹುಲ್ಲಾಗಿರಲಿ ಏನೇ ಇದ್ರೂ ಮಾರಾಟಕ್ಕೆ ಹಾಕಿ, ನಿಮ್ಮ ಒಂದು ಪ್ರಾಣಿಗಳೇ ಇರಲಿ ಅದನ್ನು ಕೂಡ ಈ ಪ್ಲ್ಯಾಟ್ಫಾರ್ಮ್ ಮೇಲೆ ಮಾರಾಟಕ್ಕೆ ಹಾಕ್ಬೋದು. ಅದೇ ರೀತಿ ನಿಮ್ಮ ಮಷಿನರಿಗಳನ್ನ ಬಾಡಿಗೆಗೆ ಹಾಕ್ಬೋದು. ಸೊ ಪಕ್ಕದ ತಾಲೂಕಾಗಲಿ ಪಕ್ಕದ ಜಿಲ್ಲೆದವ್ರಿಗಾಗಲಿ ಅದು ಒಂದು ಹೆಲ್ಪ್ ಆಗುತ್ತೆ. ಅವ್ರು ನಿಮಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಇಲ್ಲಿ ಯಾವುದೇ ಥರದ ಒಂದು ಮಧ್ಯವರ್ತಿಕೆ ಇರೋದಿಲ್ಲ. ಸೊ ಇದು ರೈತರಿಂದ ರೈತರಿಗಾಗಿ ನೇರವಾಗಿ ಸಂಪರ್ಕ ಕಲ್ಪಿಸುವಂಥ ಒಂದು ಅಪ್ಲಿಕೇಶನ್ krishi centrel. Krishi ಸೆಂಟ್ರಲನ್ನು ಇನ್ಸ್ಟಾಲ್ ಮಾಡಲು ಆ್ಯಂಡ್ರಾಯ್ಡ್ ಫೋನ್ನಲ್ಲಿ ಪ್ಲೇಸ್ಟೋರ್ಗೆ ಹೋದರೆ ಇದರಲ್ಲಿ krishi centrel ಅಂತ ಹುಡುಕ್ಬೋದು. ಸೊ ಇಲ್ಲಿ ನಿಮಗೆ krishi centrel ಅಪ್ಲಿಕೇಶನ್ ಕಾಣುತ್ತೆ, ಅಥವಾ ಕೆಳಗೆ ಕೊಟ್ಟಿರುವ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತದೆ.